ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹಲಸಿನ ಹಣ್ಣಿನ ಇಡ್ಲಿ ಮಾಡು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರೇಷನ್ ಅಕ್ಕಿನ ಒಂದು ಸ್ವಲ್ಪ ಮೂರು ನಾಲ್ಕು ಗಂಟೆ ಹೊತ್ತು ನೆನೆಸಿ ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದು ಇಟ್ಕೊಂಡಿದ್ದೆ. ಆಮೇಲೆ ಒಂದು ಹಲಸಿನ ಹಣ್ಣಿಂದು ಹಲಸಿನ ಹಣ್ಣಿನ ಸೊಳೆ ತಗೊಂಡಿದ್ದೆ. ಆಮೇಲೆ ಸ್ವಲ್ಪ ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಕಾಳು ಮೆಣಸು, ಆಮೇಲೆ ಸ್ವಲ್ಪ ಉಪ್ಪು ಎಲ್ಲ ಸೇರಿಸಿ ಸೊಳೆ ಸ್ವಲ್ಪ ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡು, ಆಮೇಲೆ ಅದಕ್ಕೆ ಬೆಲ್ಲ ಉಪ್ಪು ಎಲ್ಲ ಸೇರಿಸ್ಕೊಂಡೆ ರುಬ್ಬಕ್ಕೆ. ಇಲ್ಲ ಅಂದ್ರೆ ಅದು ರುಬ್ಬಕ್ಕಾತಿಲ್ಲ, ಜಾಸ್ತಿ ನೀರು ಹಾಕೋಕ್ಕಾಗ ಸೊಳೆ ಸೇರಿಸ್ಕೊಂಡೆ ರುಬ್ಬಕ್ಕೆ ಅಕ್ಕಿನ. ಸ್ವಲ್ಪ ಸ್ವಲ್ಪ ಹಾಕೊಂಡು ರುಬ್ಕಣಿ, ಇಲ್ಲ ಅಂದರೆ ಮಿಕ್ಸಿ ಹಾಳಾತ, ಅದು ಜಾಸ್ತಿ ನೀರು ಹಾಕೋಕ್ಕಾಗಲ್ಲ. ಸ್ವಲ್ಪ ನೀರು ಹಾಕಿ ರುಬ್ಬಕಣ್ಕ. ನಂದೆಲ್ಲ ರುಬ್ಬಿ ಆಯ್ತು. ಇದೇ ಹದಕ್ಕೆ ಬರ್ಕ. ಮತ್ತು ಜಾಸ್ತಿ ತೆಳು ಹಾಪಕ್ಕೂ ಆಗ, ಜಾಸ್ತಿ ದಪ್ಪ ಇಪ್ಪಕ್ಕೂ ಆಗ ಇದೇ ಥರ ಇತ್ತು. ಸ್ವಲ್ಪ ದಪ್ಪ ಇದ್ದರೂ ಅಡ್ಡಿಲ್ಲ, ತೆಳು ಹಾಪಕ್ಕಾಗ ಇದೇ ಹದ ಇರ್ಕ. ಕಡೆಗೆ ಸ್ವಲ್ಪ ಇಡ್ಲಿ ಪಾತ್ರದಲ್ಲಿ ಸ್ವಲ್ಪ ನೀರು ಇಟ್ಕಣ್ಕ. ನೀರು ಬಿಸಿ ಆದಮೇಲೆ, ಬಿಸಿ ಆದ್ಮೇಲೆ ಇಡ್ಲಿನ ಹಾಕಿ ಇಡ್ಕ. ಅದಕ್ಕಿಂತ ಫಸ್ಟೇ ಹಾಕಿ ಇಟ್ಟರೆ ಇಡ್ಲಿ ಲೈಕ್ ಬತ್ತಿಲ್ಲ. ಇಡ್ಲಿ ತಟ್ಟಿಗೆ ಹಾಕಿ ಇಟ್ಟೆ. ತಟ್ಟಿ ಜಾಸ್ತಿ ಇರಲಿಲ್ಲ ನನ್ನ ಹತ್ರ, ಸಿಕ್ಕಲೂ ಇಲ್ಲ ನಂಗೆ ತಟ್ಟಿ ಎಲ್ಲ, ಅದಕ್ಕೆ ಬಟ್ಲಿಗೆ ಹಾಕಿದೆ. ಒಂದು ಮೂರು ಬಟ್ಲಿಗೆ ಹಾಕಿ ಇಟ್ಟೆ. ಆ ಬಟ್ಲು ಒಂದ್ರ ಮೇಲೆ ಒಂದು ಇಡೋಕ್ಕೆ ಒಂದು ಈ ಥರ ತಟ್ಟಿ ತಂದ್ಕೊಂಡಿದ್ದೆ. ಮತ್ತು ಇಲ್ಲಾಂದ್ರೆ ಒಂದ್ರ ಮೇಲೆ ಒಂದು ಇಡೋಕ್ಕಾತಿಲ್ಲ ಅಂದ್ಕೊಂಡು ಒಂದು ಮೂರು ಬಟ್ಲಿ ಹಾಕಿ ಇಟ್ಟೆ. ಸೌದೆ ಒಲೆಯಲ್ಲಿ ಒಂದು ಮುಕ್ಕಾಲು ಗಂಟೆ ಹೊತ್ತು ಬೇಯಿಸಿದೆ ನಾನು. ಗ್ಯಾಸೆಲ್ಲ ಜಾಸ್ತಿ ಬೇಯಿಸ್ಕೊತ್ತೇನೋ, ಸೌದೆ ಒಲೆಗಕ್ಕೋಸ್ಕರ ನಾನು ಒಂದು ಮುಕ್ಕಾಲು ಗಂಟೆ ಹೊತ್ತು ಬೇಯಿಸಿದೆ. ಹೊರಗಡೆ ಮಳೆ ಬಪ್ಪಷ್ಟೊತ್ತಿಗೆ ಒಳ್ಳೆ ಆತು ಬಿಸಿ ಬಿಸಿ ಹಲಸಿನ ಹಣ್ಣಿನ ಕಡುಬು ತಿಂಬುಕೆ. ಹಲಸಿನ ಹಣ್ಣು ತಿಂಬೋದ್ರಕ್ಕಿಂತ ಕಡುಬು ಮಾಡ್ಕೊ ತಿಂದರೂ ಒಳ್ಳೇದು. ಥಂಡಿ ಗಿಂಡಿ ಆತಿಲ್ಲ ಮಳೆ ಬಪ್ಪತ್ತಿಗೆ. ನನ್ನ ಮಗಳು ಇಳಿಸಿ ಇಡುವಷ್ಟು ಪುರ್ಸೊತ್ತಿಲ್ಲ, ನನ್ಗೆ ಕೊಡು ನನ್ಗೆ ಕೊಡು ಅಂತಿದ್ಲು. ತಿಂಬುದಕ್ಕಿಂತ ಹೆಚ್ಚು ಅವಳಿಗೆ ಒಂದು ಸಲ ಕಾಮದೆ ಅಷ್ಟು ಖುಷಿ. ಅದಕ್ಕೆ ಬಿಸಿ ಬಿಸಿನೇ ಎಬ್ಸಿ ಹಾಕಿದೆ. ಬಿಸಿ ಬಿಸಿ ಎಬ್ಸೋದ್ಕಿಂತ ಸ್ವಲ್ಪ ತಣ್ಣದ್ರ ಮೇಲೆ ಲೈಕ್ ಬತ್ತು. ನಂದು ಇದು ಈಗ ಬಿಸಿ ಬಿಸಿ ಎಬ್ಸಿದ್ರೆ ಸ್ವಲ್ಪ ಬಟ್ಲಿಗೆ ಅಂಟ್ಕಂತತ್ತ, ತಣ್ಣದ್ರ ಮೇಲೆ ಲಾಯ್ಕ್ ಬತ್ತು, ಅಂಟುದಿಲ್ಲ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.